ಎಲೆಕ್ಷನ್ ಹೊಸ್ತಿಲಲ್ಲಿ ಸರ್ಕಾರಕ್ಕೆ ಅರ್ಕಾವತಿ ಅಸ್ತ್ರ. ಸಿದ್ದರಾಮಯ್ಯ ವಿರುದ್ಧ ಅರ್ಕಾವತಿ ಅಸ್ತ್ರ ಪ್ರಯೋಗ ಮಾಡಲಿಕ್ಕೆ ಮುಂದಾಗ್ತಾ ಇದೆ ಬಿಜೆಪಿ. ನಿನ್ನೆ ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು CM bommai. ಇದನ್ನ 5 ವರ್ಷದಿಂದ ಹೇಳ್ಕೊಂಬರ್ತವ್ರೆ ಬಿಜೆಪಿಯವರು. ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಕಡ್ಲೆಪುರಿ ತಿಂತಾ ಇದ್ರ, ಕಡುಬು ಕಚ್ಕೊಂಡಿದ್ರ ಬಾಯಿಗೆ ಅಂತ ಯಾವಾಗ್ಲೂ ಬೈತಾರೆ ಬಿಜೆಪಿಗೆ. ಯಾಕೆಂದ್ರೆ ಇದನ್ನ ಪದೇ ಪದೇ ಹೇಳ್ತಾನೆ ಇರ್ತಾರೆ ಬಿಜೆಪಿಯವರು. ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ ಬಗ್ಗೆ ಪ್ರಸ್ತಾಪಿಸಿದ್ದ ಸಿಎಂ, ಅರ್ಕಾವತಿಯಲ್ಲಿ ಅಕ್ರಮ ಡಿನೋಟಿಫಿಕೇಶನ್ ಆರೋಪ, ಸಿದ್ದು ಸರ್ಕಾರದ ವೇಳೆ ನಡೆದಿದೆ ಎನ್ನಲಾದಂತ ಅಕ್ರಮದ ಬಗ್ಗೆ ಇವ್ರು ಈಗ ಅಡ್ವಾಂಟೇಜ್ ತಗೊಳಕ್ ಬರ್ತಾ ಇದ್ದಾರೆ. 4 ವರ್ಷದಿಂದ ಏನೂ ಮಾಡ್ಲಿಲ್ಲ, ಸುಮ್ಮನೆ ಪುಂಕಂ ಬಂದ್ರು, ಅವ್ರನ್ನ ಜೈಲಿಗೆ ಕಳಿಸ್ತೀವಿ ಅದು ಇದು ಅಂತ ಏನು ಮಾಡ್ಕೊಳಕ್ ಆಗಿರ್ಲಿಲ್ಲ ಇಷ್ಟು ದಿನ. ರೀಡೋ ಹೆಸರಿನಲ್ಲಿ ಅಕ್ರಮ ಮಾಡಿರುವಂತ ಆರೋಪ, ಈ ಬಗ್ಗೆ ನ್ಯಾಯಮೂರ್ತಿ ಕೆಂಪಣ್ಣ ವರದಿಯಲ್ಲಿ ಉಲ್ಲೇಖ ಅಂತ ಹೇಳ್ತಾ ಇದ್ದಾರೆ ಸಿಎಂ. ಇವಾಗ ಎಲೆಕ್ಷನ್ ಟೈಮಲ್ಲಿ ಬೇಕಲ್ಲ ಪ್ರಚಾರ ಮಾಡೋಕ್ಕೆ, ಅದಕ್ಕೆ ಇದೇ ವಿಚಾರ ಎಲೆಕ್ಷನ್ ಅಸ್ತ್ರ ಮಾಡಿಕೊಳ್ಳಿಕ್ಕೆ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆಯಂತೆ. 2018ರಲ್ಲಿ ಒಂದು ಚಾರ್ಜ್ ಶೀಟ್ ಅನ್ನ ಬಿಟ್ಟಿದ್ರು ಬಿಜೆಪಿಯವರು. ಆ ಟೈಮ್ನಲ್ಲೂ ಕೂಡ ಉಲ್ಲೇಖ ಮಾಡಿದ್ರು, ಅವಾಗ್ಲೂ ಕೂಡ ಬಿಟ್ಟಿ ಪ್ರಚಾರ ಪಡ್ಕೊಂಡ್ರು. ಇವಾಗ್ಲೂ ಕೂಡ ಏನು ಮಾಡ್ಲಿಲ್ಲ 4 ವರ್ಷದಿಂದ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ.
ಜಸ್ಟಿಸ್ ಕೆಂಪಣ್ಣ ಅವ್ರ ರಿಪೋರ್ಟ್ ಹೇಳ್ತಾ ಇದ್ರೆ ನಾನು.
ನಾವು ಮೈ ಮಾಡ್ತಿದ್ರಿ, ನೀವ್ಯಾಕೆ ಕೈ ಕಟ್ಕೊಂಡ್ ಕೂತಿದ್ರಿ?
ಜಸ್ಟಿಸ್ ಕೆಂಪಣ್ಣ, ಕಾಂಟ್ರಾಕ್ಟರ್ ಕೆಂಪಣ್ಣ ಅಲ್ಲ, ನಿಮ್ ಕೆಂಪಣ್ಣ ಅಲ್ಲ ಅದು, ಕಾಂಟ್ರಾಕ್ಟರ್ ಕೆಂಪಣ್ಣ ಅಲ್ಲ.
ನೀವ್ಯಾಕೆ ಕೈ ಕಟ್ಕೊಂಡ್ ಕೂತಿದ್ರಿ? ನಿಮ್ ಕೈ ಚಳಕ ಆ 800 ಎಕರೆ ಡಿನೋಟಿಫಿಕೇಶನ್ ಅಲ್ಲಿ ನಿಮ್ ಕೈ ಚಳಕ ಇತ್ತಾ?
ನಾನು ಅವತ್ತು ಹೇಳಿದ್ದೆ, ನೀವು ಕಾಂಟ್ರಾಕ್ಟರ್ ಕೆಂಪಣ್ಣ ಆದ್ರೆ ಜಸ್ಟಿಸ್ ಕೆಂಪಣ್ಣ ಬರ್ತದೆ ಅಂತ ಅವತ್ತೇ ಹೇಳಿದ್ದೆ ನಾನು. ನಿಮಗೆ ವಾರ್ನಿಂಗ್ ಕೊಟ್ಟಿದ್ದೆ ನಾನು ಅವತ್ತೇ. ನೀವು ಕಾಂಟ್ರಾಕ್ಟರ್ ಕೆಂಪಣ್ಣ ಹಿಡ್ಕೊಂಡು ಅಳ್ಳಾಡಿಸ್ತೀರಿ, ಆಧಾರ ರಹಿತವಾದ ಆರೋಪವನ್ನ ಹಿಡ್ಕೊಂಡು ಅಳ್ಳಾಡಿಸ್ತೀರಿ.
ಸನ್ಮಾನ್ಯ ಅಧ್ಯಕ್ಷರೇ, 8,000 ಕೋಟಿ ಆದ್ರೆ ಎಷ್ಟು ಪರ್ಸೆಂಟ್ ಆಯ್ತು
ಇಲ್ಲಿ ಕಮಿಷನ್ ರಿಪೋರ್ಟ್ ಜಸ್ಟಿಸ್ ಕೆಂಪಣ್ಣ ಹಿಡ್ಕೊಂಡು ನಾನು ಹೇಳ್ತಾ ಇರೋದು. ಇದೇ ವ್ಯತ್ಯಾಸ, ಇದೇ ವ್ಯತ್ಯಾಸ ನಮ್ಗೆ ನಿಮ್ಗೆ. ನೀವು ಮಾಡಿರೋದು ಸತ್ಯ, ನೀವು ಮಾಡಿರುವಂತ ಕರಪ್ಷನ್, ನೀವು ಮಾಡಿರೋ ಭ್ರಷ್ಟಾಚಾರ ಬಯಲಿಗೆ ಬಂದಿದೆ, ಬಯಲಿಗೆ ಬಂದಿದೆ, ಬಯಲಿಗೆ ಬಂದಿದೆ, ಬಯಲಿಗೆ ಬಂದಿದೆ.
ಅಧ್ಯಕ್ಷರೇ, ಇದರಲ್ಲಿ ಎಷ್ಟು ಪರ್ಸೆಂಟ್ ಕಮಿಷನ್ ಅಂತ ಗೊತ್ತಾಗಬೇಕು.
ಮಾನ್ಯ ಸಭಾಧ್ಯಕ್ಷ,
ಇಲ್ಲ
ಓಕೆ, ತಡ್ರಿ ಈಗ.
ಇಡೀ ನುಂಗಿದಾರ್ರಿ ಕಮಿಷನ್ ಪಾರ್ಟಿಗಳೆಲ್ಲ.
ಈಗ ಒಂದ್ ನಿಮಿಷ,
ಸರ್? ಇದು 40%, 80%, 100%.
ತಾವು ಒಂದ್ ನಿಮಿಷ ಮುಖ್ಯಮಂತ್ರಿಗಳು
8,000 ಕೋಟಿ, 8,000 ಕೋಟಿ, 8,000.
ಈಗ ನೀವು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ಎಲೆಕ್ಷನ್ ಟೈಮಲ್ಲಿ ಅರ್ಕಾವತಿ ಅಸ್ತ್ರ ಅಂತೆ. 2018ರಲ್ಲಿ ಕೂಡ ಎಲೆಕ್ಷನ್ ಫೇಸ್ ಮಾಡುವಂತ ಸಂದರ್ಭದಲ್ಲಿ ಬಿಜೆಪಿ ಒಂದು ಚಾರ್ಜ್ ಶೀಟ್ ಅನ್ನ ಬಿಟ್ಟಿತ್ತು, ಅದರಲ್ಲೂ ಕೂಡ ಅರ್ಕಾವತಿ ಬಗ್ಗೆ ಮೆನ್ಷನ್ ಮಾಡಿದ್ರು. 4 ವರ್ಷದಿಂದ ಅಧಿಕಾರದಲ್ಲಿ ಇದ್ದಾರೆ, ಏನ್ ಮಾಡಿದ್ರು ಅಂತ ಈಗ ಎಲೆಕ್ಷನ್ ಟೈಮಲ್ಲಿ ಪ್ರಸ್ತಾಪ ಮಾಡ್ತಾ ಇದಾರಲ್ಲ. ಇಷ್ಟು ದಿನ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಸುಮ್ ಕೂತ್ಕೊಂಡಿದ್ರ?
ಪೃಥ್ವಿರಾಜ್ ಆರ್ನಳ್ಳಿ, ಅರ್ಕಾವತಿಯ 852 ಎಕರೆ ಡಿನೋಟಿಫಿಕೇಶನ್ ಪ್ರಕರಣ ರೀಡು ಹೆಸರಿನಲ್ಲಿ ಸಿದ್ದರಾಮಯ್ಯವರು ಅದನ್ನ ಡಿನೋಟಿಫಿಕೇಶನ್ ಮಾಡಿದ್ರು. ಆ ಮುಖಾಂತರ ಸರ್ಕಾರಕ್ಕೆ 8,000 ಕೋಟಿ ರೂಪಾಯಿ ನಷ್ಟ ಆಯಿತು ಅಂತೇಳಿ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗದ ವರದಿಯನ್ನ ಒಂದಷ್ಟು ಸಾಲುಗಳನ್ನ ವಿಧಾನಸಭೆಯಲ್ಲಿ ನಿನ್ನೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರು ಪ್ರಸ್ತಾಪ ಮಾಡಿದರು. ಆ ಮುಖಾಂತರ ಅರ್ಕಾವತಿ ಡಿನೋಟಿಫಿಕೇಶನ್ ಹಗರಣದಲ್ಲಿ ರೀಡು ಹೆಸರಿನಲ್ಲಿ ಅದು ಅಕ್ರಮವಾಗಿ ನಡೆದಿರುವಂಥದ್ದು, ಆ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗ ವರದಿಯನ್ನು ಸಲ್ಲಿಸಿದೆ. ಆ ವರದಿಯ ಆಧಾರದ ಮೇಲೆ ನಾನು ಎಲ್ಲರನ್ನು ಕೂಡ ಜೈಲಿಗೆ ಕಳಿಸ್ತೀನಿ ಅಂತೇಳಿ ಅಬ್ಬರಿಸಿ ಬೊಬ್ಬಿರಿದಂಥ basavaraj bommai ಅವರು ಇದನ್ನ ಸಿಬಿಐ ತನಿಖೆಗೆ ಕೊಡಿ ಅಂತೇಳಿ ಸಾರಾ ಮಹೇಶ್ ಸೇರಿದಂತೆ ಅನೇಕರು ಒತ್ತಾಯವನ್ನು ಮಾಡಿದರು. ಆದರೆ ಎಲ್ಲೊಂದು ಕಡೆ ಸರ್ಕಾರ ಸಿಬಿಐ ತನಿಖೆಗೆ ಕೊಡಲಿಕ್ಕೆ ಸಿದ್ಧವಿಲ್ಲ. ಆದರೆ 2023ರ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ರೀಡು ಹಗರಣವನ್ನು ಅತಿ ದೊಡ್ಡ ಹಗರಣ ಮತ್ತು ಸರ್ಕಾರಕ್ಕೆ 8,000 ಕೋಟಿ ನಷ್ಟ ಆಯ್ತು ಅಂತೇಳಿ ಆ ಮುಖಾಂತರ ಸಿದ್ದರಾಮಯ್ಯ ವಿರುದ್ಧ ಅರ್ಕಾವತಿ ಭ್ರಷ್ಟಾಚಾರದ ಬ್ರಹ್ಮಾಸ್ತ್ರ ಬಿಡಲು ಎಲ್ಲ ರೀತಿ ತಯಾರಿಯನ್ನು ಮಾಡಿರುವಂಥದ್ದು. ಅಲ್ಲದೆ ರಾಷ್ಟ್ರೀಯ ನಾಯಕರು ರಾಜ್ಯಕ್ಕೆ ಬಂದ ಸಂದರ್ಭದಲ್ಲೂ ಕೂಡ ಬೃಹತ್ ಸಮಾವೇಶಗಳು ಕೂಡ ಅರ್ಕಾವತಿ ಹಗರಣದ ಸಂಬಂಧಪಟ್ಟಕ್ಕೆ ಪ್ರಸ್ತಾಪ ಮಾಡಲು ತೀರ್ಮಾನ ಮಾಡಿರುವಂಥದ್ದು. ಮತ್ತೊಂದು ಕಡೆ ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ, ರೀಡು ಪ್ರಕರಣದಲ್ಲಿ ಇಡೀ ಫೈಲನ್ನು ಮೂವ್ಮೆಂಟ್ ಮಾಡಿದಂಥವ್ರು ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥ BS ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು. ಜಗದೀಶ್ ಶೆಟ್ಟರ್ ಕಾಲದಲ್ಲೇ ರೀಡು ಮಾಡಬೇಕಾಗಿತ್ತು. ಆದರೆ ಆ ಕಾಲದಲ್ಲೇ ಚುನಾವಣಾ ನೋಟಿಫಿಕೇಶನ್ ಆಗಿದ್ದರಿಂದ ಜಗದೀಶ್ ಶೆಟ್ಟರ್ ಮಾಡಿಲ್ಲ. ನಂತರ ಬಂದಂಥ ವಿಪಕ್ಷ ಸಿದ್ದರಾಮಯ್ಯನವರು ಇದನ್ನ ರೀಡು ಮಾಡಿದ್ರು. ಆ ಮುಖಾಂತರ ಎಲ್ಲ ಒಂದು ಕಡೆ ಡಿನೋಟಿಫಿಕೇಶನ್ ಅಂದ್ರೆ ಈ ಅರ್ಕಾವತಿ ಬಡಾವಣೆ ರಚನೆ ಅಕ್ರಮ ಅಂತ ಮುಖ್ಯಮಂತ್ರಿ ಹೇಳ್ತಿರುವಂಥದ್ದು, ಇದಕ್ಕೆ ರೀಡು ಹೆಸರಿನಲ್ಲಿ ಮತ್ತೆ ಡಿನೋಟಿಫಿಕೇಶನ್ ಮಾಡಿದ್ರು. ಇದರಿಂದ ನೂರಾರು ಕೋಟಿ ಕಿಕ್ ಬ್ಯಾಕ್ ಅನ್ನು ಪಡೆದ್ರು ಅಂತ ಹೇಳಿ ಗಂಭೀರ ಆರೋಪವನ್ನು ಮಾಡಿರುವಂಥದ್ದು. ಆದರೆ ಆ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಆರೋಪಗಳು ಕೂಡ ಬಂತು. ಆದರೆ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಯನ್ನು ಒದಗಿಸುವಲ್ಲಿ ಅಂದಿನ ವಿಪಕ್ಷಗಳು ವಿಫಲವಾದವು ಮತ್ತು ಸರ್ಕಾರ ಕೂಡ ಕಳೆದ 4 ವರ್ಷದಿಂದ ತಣ್ಣಗಿದ್ದು ಇದೀಗ ಈ ವಿಚಾರವನ್ನು ಪ್ರಸ್ತಾಪ ಮಾಡಿರುವಂಥದ್ದು.
ಓಕೆ
ನೀವು ಹೇಳಿದ ರೀತಿಯಲ್ಲಿ ಇದು 8,000 ಕೋಟಿ ಹಗರಣ ಅಂತ ಸರ್ಕಾರ ಹೇಳ್ತಿದ್ರು ಕೂಡ 2018ರಲ್ಲಿ ಕೂಡ ಇದೇ ಅರ್ಕಾವತಿ ಹಗರಣ ಸಂಬಂಧಪಟ್ಟಾಗೆ ಚಾರ್ಜ್ ಶೀಟ್ ಅನ್ನು ಮಾಡಿದ್ರು. ಜೊತೆಗೆ ಎಲ್ಲ ಸಭೆ ಸಮಾರಂಭಗಳಲ್ಲೂ ಕೂಡ ಪ್ರಚಾರವನ್ನು ಮಾಡಿದ್ರು. ಆದರೆ ಇದು ಎಲ್ಲೂ ಕೂಡ ವರ್ಕೌಟ್ ಆಗಲಿಲ್ಲ. ಇದೀಗ ಮತ್ತೆ ಅರ್ಕಾವತಿ ನೋಟಿಫಿಕೇಶನ್ ಹೆಸರಿನ ರೀಡು ಹಗರಣವನ್ನು ಮುಂದಿಟ್ಟುಕೊಂಡಿರುವಂಥದ್ದು. ಆದರೆ ರೀಡು ಹಗರಣವನ್ನು ಒಂದು ವೇಳೆ ಸಿಬಿಐ ತನಿಖೆಗೆ ವಹಿಸಿದ್ರೆ ಅಥವಾ ಇನ್ಯಾವುದಾದ್ರೂ ಸಮಿತಿಗಳ ನ್ಯಾಯಾಂಗ ತನಿಖೆಗೆ ವಹಿಸಿದ್ರು ಕೂಡ ಇಲ್ಲೂ ಕೂಡ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS Yediyurappa ಸೇರಿದಂತೆ ಜಗದೀಶ್ ಶೆಟ್ಟರ್ ಕೂಡ ವಿಚಾರಣೆಗೆ ಹಾಜರಾಗುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ.
ಓಕೆ, ನೋಡೋಣ, ಅಧಿಕಾರದಲ್ಲಿದ್ದಾಗ್ಲೇ ಏನು ಮಾಡ್ಲಿಲ್ಲ ಇವ್ರು 4 ವರ್ಷದಿಂದ.
ಹಾಗಾಗಿ.
ಸುಮ್ಮನೆ ಬರೀ ಬ್ರಹ್ಮಾಸ್ತ್ರ ಅಸ್ತ್ರ ಅಂತ ಹೇಳ್ತಾರೆ. ಇದ್ಯಾವ ರೀತಿಯಾಗಿ ವರ್ಕೌಟ್ ಮಾಡ್ತಾರೆ? ಒಟ್ನಲ್ಲಿ ಜನರನ್ನ ಬಕ್ರ ಮಾಡ್ತಾ ಇದಾರೆ ಅಷ್ಟೇ ಎಲ್ಲರೂ ಸೇರ್ಕೊಂಡು, ಇನ್ನೇನು ಅಲ್ಲ. Thank you Chidanand Patel ನಿಮ್ಮೆಲ್ಲ ಮಾಹಿತಿಗಾಗಿ.